ನಮಸ್ಕಾರ. ಪುದೀನ ಹಾಗೆ ಟೊಮೊಟೊ ಈರುಳ್ಳಿ ಚಟ್ನಿಗೆ ಒಗ್ಗರಣೆ ಬಿದ್ದಾಯಿತು. ಬಹಳ ರುಚಿಯಾಗಿರುತ್ತೆ ಇದು. ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಟೇಸ್ಟು. ಇಲ್ಲಿ 3 ಟೊಮೊಟೊ, 3 ಈರುಳ್ಳಿ, 10 ಬೆಳ್ಳುಳ್ಳಿ ಹೆಸಳನ್ನು ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ತಗೊಂಡ್ರೆ ಸರಿ. ಮೇಲೆ ಬಾಣಲೆ ಇಟ್ಟಿದ್ದೀನಿ. ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಮೆಣಸಿನ್ಕಾಯಿನ ಕಟ್ ಮಾಡಿದರೆ ಬೇಗ ಫ್ರೈ ಆಗುತ್ತೆ. ಈಗ ಇದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಗರಂ ಆಗೋವರೆಗೆ ಹುರಿಯೋಣ. ನೋಡಿ, ಇಷ್ಟು ಗರಂ ಆಗಬೇಕು. ಅಂದರೆ ಮೆಣಸಿನ್ಕಾಯಿ ಬೀಜ ಇದೆಯಲ್ಲ, ಫುಲ್ ಕೆಂಪಾಗಬೇಕು. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಮೆಣಸಿನ್ಕಾಯಿನ ತೆಗೆದು ಟೊಮೊಟೊ ಈರುಳ್ಳಿನ ಹುರಿಯೋಣ. ಮೊದಲು ಈರುಳ್ಳಿ ಹಾಕೋಣ, ಅದ್ರ ಜೊತೆಗೆ ಬೆಳ್ಳುಳ್ಳಿ. ಈರುಳ್ಳಿ ಸ್ವಲ್ಪ ಬಾಡಬೇಕು. ಟೊಮೊಟೊವನ್ನು ಹಾಕೋಣ. ಟೈಮನ್ನು ಈರುಳ್ಳಿ ಜೊತೆ ಸ್ವಲ್ಪ ಚೆನ್ನಾಗಿ ಬಾಡಬೇಕದು, ಇಲ್ಲಾಂದರೆ ಹೊಸಕ್ಲು ಆಗಿಬಿಡುತ್ತೆ ಚಟ್ನಿ.
ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಈ ಟೊಮೊಟೊ ಹುಳಿ ಅಲ್ವಾ, ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕೋಣ. 1 ಸ್ಪೂನ್ ಹುಣಸೆ ರಸನ ಹಾಕೋಣ. ಒಂದ್ಸರಿ ಚೆನ್ನಾಗಿ ಸೌಟಲ್ಲಿ ಮಿಕ್ಸ್ ಮಾಡೋಣ. ಈಗ ಗ್ಯಾಸ್ ಆಫ್ ಮಾಡೋಣ.
ಹೆಸರಿಗೆ ಪುದೀನ ಚಟ್ನಿ, ಪುದೀನ ಸೊಪ್ಪನ್ನು ಒಂದು ಮುಷ್ಟಿ ಹಾಕ್ತೀನಿ. ಇದನ್ನು ಹುರಿಬಾರ್ದು. ಮಿಕ್ಸಿ ಜಾರಿಗೆ ಒಣಮೆಣ್ಸು ಹಾಕಿಟ್ಕೊಂಡಿದ್ದೀನಿ. ಇದನ್ನು ಹಾಗೆ ಪುಡಿ ಮಾಡಬೇಕು, ಯಾಕಂದರೆ ಟೊಮೊಟೊ ಈರುಳ್ಳಿ ಜೊತೆಗೆ ಒಣಮೆಣ್ಸು ಹಾಕಿದರೆ ಪುಡಿ ಆಗಲ್ಲ. ಈಗ ಒಂದ್ಸರಿ ಹಾಗೆ ಜಾರಿಸ್ತೀನಿ. ಮಿಕ್ಸಿ ಜಾರಿಗೆ ತಣ್ಣಗಾಗಿರೋ ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಪುದೀನ ಸೊಪ್ಪು ಹಾಕಿದ್ದೀನಿ. ನೀರು ಹಾಕೋದು ಬೇಡ, ಹಾಗೆ ರುಬ್ಬೋಣ. ಯಾಕಂದರೆ ಟೊಮೊಟೊದಲ್ಲಿ ನೀರಿನ ಅಂಶ ಇರುತ್ತೆ. ನೈಸಾಗಿ ರುಬ್ಬೋಣ. ಚಟ್ನಿ ರುಬ್ಬಾಗಿದೆ. ಒಂದು ಪಾತ್ರೆಗೆ ಹಾಕೋಣ. ನೆಕ್ಸ್ಟ್ ಒಗ್ಗರಣೆ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೌಟಿಟ್ಟಿದ್ದೀನಿ. 2 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಕರಿಬೇವು ಹಾಗೆ ಒಣಮೆಣ್ಸು ಹಾಕಿದ್ದೀನಿ. ಈಗ ಪರಿಮಳಕ್ಕೆ ಹಿಂಗೆ ಹಾಕೋಣ. ಜೀರಿಗೆ ಒಗ್ಗರಣೆ ಟೇಸ್ಟು. ಮನೇಲಿ 1/4 ಸ್ಪೂನಷ್ಟು ಜೀರಿಗೆ ಫ್ರೈ ಆಗಲಿ. ಈಗ ಸಾಸಿವೆ ಕಾಳು ಹಾಕೋಣ. ಈ ಒಗ್ಗರಣೆ ಫ್ರೈ ಆಗುತ್ತೆ, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆನ ಗುಜ್ಜಿ ಪುದೀನ ಹಾಗೆ ಟೊಮೊಟೊ ಈರುಳ್ಳಿ ಚಟ್ನಿಗೆ ಒಗ್ಗರಣೆ ಬಿದ್ದಾಯಿತು. ಬಹಳ ರುಚಿಯಾಗಿರುತ್ತೆ. ನೋಡಿ, ಇನ್ಸ್ಟಂಟ್ ದೋಸೆ, ಅದಕ್ಕೆ ರುಚಿ ರುಚಿಯಾದ ಚಟ್ನಿ. ಚಟ್ನಿನೂ ಒಂದು 4 ದಿವಸ ಇಟ್ಕೊಂಡು ಬೇಕಾದ್ರೂ ತಿನ್ಬೋದು. ಹಾಗೆ ಫ್ರಿಜ್ಜಲ್ಲಿ ಇಡೋಕ್ಕೂ ಬರುತ್ತೆ. ಇದರೆಲ್ಲ ರುಚಿ ರುಚಿಯಾದ ಇನ್ಸ್ಟೆಂಟ್ ದೋಸೆ ಹಾಗೆ ಅದಕ್ಕೆ ಚಟ್ನಿ ಮಾಡೋದು ಹೇಗೆ ಅಂತ ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.